ಪ್ರತಿಯೊಬ್ಬ ಮಹಿಳೆಯು ತನ್ನ ಫೋನ್ನಲ್ಲಿ ಈ ನಂಬರನ್ನು ಸೇವ್ ಮಾಡಿ ಇಟ್ಕೊಳ್ಬೇಕು. ನಾನು ಮಹಿಳೆಯರಿಗೆ ಅಂತಲೇ ಹೇಳ್ತಾ ಇರಲ್ಲ, ಹೇಳೋದಲ್ಲ, ಪುರುಷರು ಕೂಡ ಇದನ್ನು ಇಟ್ಕೊಂಡ್ರೆ ಒಳ್ಳೆಯದು. ಏನಾಗಾದರೆ ಯಾವ ನಂಬರ್ಗಳು ನೋಡೋಣ. ನಮ್ಮ ಸುರಕ್ಷತೆ ಯಾವಾಗಲೂ ನಮ್ಮ ಮೊದಲ ಆದ್ಯತೆ ಆಗಿರಬೇಕು. ಅದರಲ್ಲೂ ಮಹಿಳೆಯರು ಒಂಟಿಯಾಗಿರಲಿ ಅಥವಾ ಮನೆಯಲ್ಲಿರಲಿ ಅಥವಾ ಹೊರಗೆಲ್ಲೋ ಹೋಗುವ ಹೆಚ್ಚಿನ ಸುರಕ್ಷತೆ ವಹಿಸುವುದು ಅತ್ಯಗತ್ಯ. ಜೊತೆಗೆ ಸುರಕ್ಷತಾ ದೃಷ್ಟಿಯಿಂದ ಕೆಲವೊಂದು ಸಹಾಯವಾಣಿ ಸಂಖ್ಯೆಯನ್ನು ಸಹ ಮಹಿಳೆಯರು ತಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೂರು ಒನ್ ಜೀರೋ ಜೀರೋ ಪೊಲೀಸರ ಸಹಾಯಕ್ಕಾಗಿ, ಪೊಲೀಸರ ತುರ್ತು ಸೇವೆಗಳಿಗಾಗಿ ನೂರು ಸಂಖ್ಯೆಯನ್ನು ಸೇವ್ ಮಾಡಿಟ್ಟುಕೊಳ್ಳಿ. ಇನ್ನೊಂದು ಹತ್ತು ತೊಂಬತ್ತ ಒಂದು ಮಹಿಳಾ ಸಹಾಯವಾಣಿ. ಹತ್ತು ತೊಂಬತ್ತು ಒಂದು ಸಹಾಯವಾಣಿ ಸಂಖ್ಯೆಯು ಮಹಿಳೆಯರಿಗೆ ಸೇವೆಗಳನ್ನು ಒದಗಿಸುತ್ತದೆ. ಮಹಿಳೆಯರು ಕಿರುಕುಳಕ್ಕೊಳಗಾದಾಗ, ಕೌಟುಂಬಿಕ ಹಿಂಸಾಚಾರಕ್ಕೆ ಒಳಗಾದಾಗ ಅಥವಾ ಯಾರಾದರೂ ನಿಮ್ಮನ್ನು ಹಿಂಬಾಲಿಸಿದಾಗ ಇದು ಸಹಾಯ ಆಗುತ್ತದೆ. ಒಂದು ಎಂಟು ಒಂದು ನೂರ ಎಂಬತ್ತ ಒಂದು ಮಹಿಳಾ ಸಹಾಯವಾಣಿ. ಇದು ಕೂಡ ರಾಷ್ಟ್ರೀಯ ಮಹಿಳಾ ಆಯೋಗ ನೂರ ಎಂಬತ್ತ ಒಂದು ಸಹಾಯವಾಣಿ ಸಂಖ್ಯೆಯ ಮಹಿಳೆಯರ ಮೇಲಿನ ಕೌಟುಂಬಿಕ ಹಿಂಸೆ ಅದೇ ಬರುತ್ತೆ. ಇನ್ನೊಂದು ಬಂದುಬಿಟ್ಟು ಹತ್ತು ತೊಂಬತ್ತ ಎಂಟು ಮಕ್ಕಳ ಸಹಾಯವಾಣಿ. ಮಕ್ಕಳು ಅಪಾಯದಲ್ಲಿರುವಾಗ ನೀವು ಹತ್ತು ತೊಂಬತ್ತೆಂಟು ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಬಹುದು. ಇನ್ನೊಂದು ನೂರ ಎಂಟು ಆಂಬುಲೆನ್ಸ್, ಅದು ಗೊತ್ತಿರೋದೇ. ಇನ್ನೊಂದು ಹತ್ತು ತೊಂಬತ್ತು ಸೈಬರ್ ಕ್ರೈಮ್ ಸಹಾಯವಾಣಿ ಅಂತಲೇ ಹೇಳ್ಬೋದು. ಇದು ಸೈಬರ್ ಅಪರಾಧ ಸಂಖ್ಯೆಯ ಸಹಾಯವಾಣಿ ಸಂಖ್ಯೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ. Okay guys, love you so much, thank you.